ಎಲ್ಲ ಗೃಹಲಕ್ಷ್ಮಿಯರಿಗೂ 6000 ರೂಪಾಯಿ ಅಂದ್ರೆ ಮೂರು ಕಂತು ಹಣ ಜಮೆ ಆಗ್ತಾ ಇದೆ. ಯಾರಿಗೆಲ್ಲ ಇಷ್ಟು ದಿನ ಹಣ ಬಂದಿದ್ದಿಲ್ಲ ನೋಡಿ, ಅವರಿಗೂ ಕೂಡ ಹಣ ಜಮೆ ಆಗ್ತಾ ಇದೆ. ಇನ್ನೊಂದು ಸಿಹಿ ಸುದ್ದಿ ಕೂಡ ಗೃಹಲಕ್ಷ್ಮಿಯರಿಗೆ ಬರ್ತಾ ಇರುವಂತದ್ದು ವೀಕ್ಷಕರೇ. ಹೌದು, ಇವತ್ತು ಗೃಹಲಕ್ಷ್ಮಿಯರಿಗೆ ದೊಡ್ಡ ಬ್ರೇಕಿಂಗ್ ನ್ಯೂಸ್ ರಾಜ್ಯ ಸರ್ಕಾರದಿಂದ. ಏನಂತ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ನೋಡೋಣ. ಇನ್ನು ನಿಮ್ಮ ಹತ್ತಿರ BPL card ಇರಲಿ, ರೇಷನ್ ಕಾರ್ಡ್ ಇದ್ರೂ ಕೂಡ ವಿಡಿಯೋ ಕೊನೆ ತನಕ ನೋಡಿ. ಇವರಿಗೆ ದಂಡ ಕೂಡ ಹಾಕಲಾಗುತ್ತೆ ಅಂತೆ ವೀಕ್ಷಕರೇ. ಹೌದು, ಇನ್ ಮುಂದೆ ಈ ತಪ್ಪು ಮಾಡಿದ್ರೆ ರೇಷನ್ ಕೂಡ ಸಿಗಲ್ಲ. ಇನ್ ಮುಂದೆ ತುಂಬಾ ಸ್ಟ್ರಿಕ್ಟ್ ಆಗಲಿದೆ. ಮತ್ತೆ ಒಂದು ಗ್ಯಾಸ್ ಸಿಲಿಂಡರ್ ಉಚಿತವಾಗಿ ಯಾವ ತರ ಪಡೆದುಕೊಳ್ಬೇಕು, ಗ್ಯಾಸ್ ಸಿಲಿಂಡರ್ ಬಳಕೆ ಮಾಡೋರಿಗೆ ಒಟ್ಟು ಎರಡು ದೊಡ್ಡ ಸುದ್ದಿಗಳು ಬರ್ತಾ ಇದೆ ವೀಕ್ಷಕರೇ. ಹೌದು, ಈ ವಿಡಿಯೋದಲ್ಲಿ ಅದು ಕೂಡ ಡೀಟೇಲ್ ಆಗಿ ನಾವು ನಿಮಗೆ ಮಾಹಿತಿ ಕೊಟ್ಟಿದ್ದೇವೆ. ಸೊ ವಿಡಿಯೋಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಪೂರ್ತಿ ನೋಡ್ತಾ ಇರಿ. ಇನ್ನು ಬಂಗಾರದ ಬೆಲೆ ಮತ್ತೆ ಈಗ ಇಳಿಕೆ ಆಗ್ತಾ ಇದೆ. ಹೌದು ವೀಕ್ಷಕರೇ, ಸದ್ಯಕ್ಕೆ ದೊಡ್ಡ ಒಂದು ಸಿಹಿ ಸುದ್ದಿ. 2 ದಿನದಲ್ಲಿ ಭಾರಿ ಇಳಿಕೆ ಆಗಿದೆ ಬಂಗಾರದ ಬೆಲೆ. ಎಷ್ಟು ಇಳಿಕೆ ಆಗಿದೆ ಅಂತ ನೋಡೋಣ. ಇನ್ನು ಬೆಳ್ಳಿ ಬೆಲೆ ಭಾರಿ ಒಂದು ಗಗನಕ್ಕೆ, ಆಕಾಶಕ್ಕೆ ಏರಿಕೆ ಆಗಿದೆ, ಅದು ಕೂಡ ನೋಡೋಣ ವೀಕ್ಷಕರೇ. ಇನ್ನು ಪ್ಯಾನ್ ಕಾರ್ಡ್, ಆಧಾರ್ ಕಾರ್ಡ್ ಇದ್ದವ್ರಿಗೂ ಕೂಡ ಹೊಸ ಒಂದು ಅಪ್ಡೇಟ್ ಬರ್ತಾ ಇದೆ. ಡಿಸೆಂಬರ್ 31ರ ಒಳಗಡೆ ಪ್ರತಿಯೊಬ್ಬರು ಕೂಡ ಈ ಕೆಲಸ ಮಾಡಲೇಬೇಕು, ಇಲ್ಲವಾದಲ್ಲಿ ದಂಡ ಕೂಡ ಬೀಳುತ್ತೆ ವೀಕ್ಷಕರೇ. ಇನ್ನು ವಾಟ್ಸ್ಆಪ್ ಬಳಕೆ ಮಾಡೋರು, ಆಂಡ್ರಾಯ್ಡ್ ಮೊಬೈಲ್ಗಳನ್ನು ಯೂಸ್ ಮಾಡೋರು ಕೂಡ ವಿಡಿಯೋ ಕೊನೆ ತನಕ ನೋಡಿ. ಈ ಒಂದು ಚಿಕ್ಕ ತಪ್ಪು ಮಾಡಿದ್ದೇ ಆದಲ್ಲಿ ನಿಮ್ಮ ಖಾತೆಯಲ್ಲಿರೋ ಹಣ ಮಾಯವಾಗಿ ಹೋಗುತ್ತೆ. ಎಚ್ಚರವಾಗಿರಿ ವೀಕ್ಷಕರೇ. ಒಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಕೂಡ ಬರ್ತಾ ಇದೆ, ಎಲ್ಲ ಕೂಡ ನೋಡ್ತಾ ಹೋಗೋಣ. ಈಗ ಗೃಹಲಕ್ಷ್ಮಿಯರಿಗೆ ಹಣ ಕೂಡ ಜಮೆ ಆಗ್ತಾ ಇದೆ. ಎಲ್ಲ ಗೃಹಲಕ್ಷ್ಮಿಯವರು ವಿಡಿಯೋನ ಬೇಗನೆ ಲೈಕ್ ಮಾಡಿ ಹಾಗೂ ಕಮೆಂಟ್ ಬಾಕ್ಸ್ ಅಲ್ಲಿ ವೀಕ್ಷಕರೇ ನಿಮಗೆ ಎಷ್ಟು ಕಂತು ಹಣ ಬರಬೇಕು ಕಮೆಂಟ್ ಮಾಡಿ ಹಾಗೂ ನಿಮ್ಮ ಊರಿನ ಹೆಸರನ್ನು ಕೂಡ ಕಮೆಂಟ್ ಮಾಡಿ. ಅದಕ್ಕೆ ಉತ್ತರ ನಾವು ನಿಮಗೆ ಕೊಡಲಿದ್ದೇವೆ. ಹಾಗೂ ನಮ್ಮ ಚಾನೆಲ್ಗೆ ನೀವು ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೇಗನೆ ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಹೌದು ವೀಕ್ಷಕರೇ, ಎಲ್ಲಾ ಗೃಹಲಕ್ಷ್ಮಿಯರಿಗೂ ಕೂಡ ಎಲ್ಲಾ ಕಂತು ಕ್ಲಿಯರ್ ಮಾಡಲಾಗಿದೆ ವೀಕ್ಷಕರೇ. ಇಲ್ಲಿ ಸದ್ಯಕ್ಕೆ ಬಂದಿರೋ ಅಪ್ಡೇಟ್ ಪ್ರಕಾರ 3 ತಿಂಗಳ ಕಂತು ಕೂಡ ಈಗ ಎಲ್ಲರಿಗೂ ಕೂಡ ಜಮೆಯನ್ನ ಮಾಡಲಾಗಿದೆ. ಕೆಲವೊಮ್ಮೆ ತಾಂತ್ರಿಕ ದೋಷಗಳಿಂದಾಗಿ ಕೆಲವು ಕಂತು ಜಮೆ ಆಗಿದ್ದಿಲ್ಲ, ಅಂತವರಿಗೂ ಕೂಡ ಹಣವನ್ನ ಜಮೆ ಮಾಡಲಾಗಿದೆ ವೀಕ್ಷಕರೇ. ಅಂದ್ರೆ ಗೃಹಲಕ್ಷ್ಮಿಯರಿಗೆ ಕರ್ನಾಟಕದಲ್ಲಿ ಬೆಂಗಳೂರು, ಮೈಸೂರು, ತುಮಕೂರು, ಮಂಡ್ಯ, ಹಾವೇರಿ, ಹಾಸನ, ಕೊಡಗು ಈ ಭಾಗದಲ್ಲೂ ಕೂಡ ಎಲ್ಲ ಒಂದು ಫಲಾನುಭವಿಗಳಿಗೂ ಕೂಡ ಹಣವನ್ನ ಹಾಕಲಾಗಿದೆ. 100% ವೀಕ್ಷಕರೇ, ಮೈಸೂರು ಜಿಲ್ಲೆಯಲ್ಲಿ ಹಾಕಲಾಗಿದೆ. ಜುಲೈ ತಿಂಗಳವರೆಗೂ ಎಲ್ಲ ಕಂತು ಕೂಡ ಕ್ಲಿಯರ್ ಮಾಡಲಾಗಿದೆ ಅಂತ ಹೇಳಲಾಗಿದೆ ವೀಕ್ಷಕರೇ. ಇನ್ನು ಆ ಒಂದು ಆಗಸ್ಟ್ ತಿಂಗಳ ಕಂತು ಕೂಡ ಕೆಲವೊಬ್ಬರ ಅಕೌಂಟ್ಗೆ ಬಂದಿದೆ, ಕೆಲವೊಬ್ಬರ ಅಕೌಂಟ್ಗೆ ಬಂದಿಲ್ಲ. ಕೆಲವೊಬ್ಬರಿಗೆ ಜೂನ್, ಜುಲೈ ಹಾಗೂ ಆಗಸ್ಟ್ ತಿಂಗಳ ಕಂತು 3 ತಿಂಗಳ 6000 ರೂಪಾಯಿ ಹಣ ಬಾಕಿ ಇತ್ತು. ಆದ್ರೆ ಅವರಿಗೂ ಕೂಡ ಇಲ್ಲಿ ಹಣವನ್ನ ಹಾಕಲಾಗಿದೆ. ವೀಕ್ಷಕರೇ, ನೀವು ಕೂಡ ಗೃಹಲಕ್ಷ್ಮಿ ಫಲಾನುಭವಿಗಳಾಗಿದ್ದರೆ ನಿಮ್ಮ ಬ್ಯಾಂಕ್ ಅಕೌಂಟ್ ಪಾಸ್ಬುಕ್ ಒಮ್ಮೆ ಚೆಕ್ ಮಾಡಿಕೊಳ್ಳಿ ಅಥವಾ ನಿಮ್ಮ ಒಂದು DBT ಆ್ಯಪ್ನಲ್ಲಿ ಸ್ಟೇಟಸ್ ಕೂಡ ನೀವು ಚೆಕ್ ಮಾಡಿಕೊಳ್ಳಿ ವೀಕ್ಷಕರೇ. ಇಲ್ಲಿ ಎರಡನೇದಾಗಿ ಒಂದು ವೇಳೆ ನಿಮಗೆ ಹಣ ಬಂದಿಲ್ಲ ಅಂದ್ರೆ ಅದು ಕೂಡ ನೋಡೋಣ. ಇನ್ನು ಮೂರನೇದಾಗಿ ವೀಕ್ಷಕರೇ, ಬಾಕಿ ಇರುವ ಈಗ ಸೆಪ್ಟೆಂಬರ್ ಹಾಗೂ ಅಕ್ಟೋಬರ್ 2 ತಿಂಗಳ ಕಂತು ಕೂಡ ಶೀಘ್ರದಲ್ಲೇ ಬಿಡುಗಡೆ ಆಗಲಿದೆ. ಮತ್ತೆ 4000 ರೂಪಾಯಿ ಕೂಡ ಬಿಡುಗಡೆ ಆಗ್ತಾ ಇದೆ. ಅಂದ್ರೆ ಒಟ್ಟು ಇಲ್ಲಿ ಹೇಳೋದಾದ್ರೆ 6000 ರೂಪಾಯಿ ಈಗ ಎಲ್ಲ ಕಂತು ಕ್ಲಿಯರ್ ಮಾಡಲಾಗಿದೆ. ಈಗ ಬಾಕಿ ಇರೋದು ಅಂದ್ರೆ ಸೆಪ್ಟೆಂಬರ್ ಹಾಗೂ ಅಕ್ಟೋಬರ್, ಅಂದ್ರೆ ಆಗಸ್ಟ್ ತಿಂಗಳವರೆಗೂ ಎಲ್ಲಾ ಕಂತು ಕೂಡ ಇಲ್ಲಿ ಕ್ಲಿಯರ್ ಅನ್ನ ಮಾಡಲಾಗಿದೆ. ಇಲ್ಲಿ ಅಕ್ಟೋಬರ್ ಹಾಗೂ ಸೆಪ್ಟೆಂಬರ್ ತಿಂಗಳ 2 ಕಂತು ಬಾಕಿ ಇದೆ, ಅದನ್ನು ಕೂಡ ಹಾಕಲಾಗುತ್ತೆ ಅಂತ ಹೇಳಲಾಗಿದೆ ವೀಕ್ಷಕರೇ. ಇನ್ನು ಮತ್ತೊಂದು ಸಿಹಿ ಸುದ್ದಿ ಏನಪ್ಪಾ ಅಂದ್ರೆ, ಒಂದು ಗೃಹಲಕ್ಷ್ಮಿ ಸೊಸೈಟಿ, ಒಂದು ಗೃಹಲಕ್ಷ್ಮಿ ಬ್ಯಾಂಕ್ ಅಂತಾನೆ ಕರಿಬಹುದು. 3 ಲಕ್ಷ ರೂಪಾಯಿ ಸಾಲ ಕೊಡುವ ಗೃಹಲಕ್ಷ್ಮಿ ಬ್ಯಾಂಕ್, ಗೃಹಲಕ್ಷ್ಮಿ ಸೊಸೈಟಿ ಸಹಕಾರ ಸಂಘವು ಕೂಡ ಕರ್ನಾಟಕ ರಾಜ್ಯಾದ್ಯಂತ ಇನ್ನು 3 ತಿಂಗಳಲ್ಲಿ ಜಾರಿಗೆ ಬರಲಿದೆ. ಈ ಒಂದು ಗೃಹಲಕ್ಷ್ಮಿ ಸಹಕಾರ ಸಂಘದ ಮೂಲಕ ಗೃಹಲಕ್ಷ್ಮಿಯರಿಗೆ ಮಾತ್ರ 3 ಲಕ್ಷ ರೂಪಾಯಿ ಕಡಿಮೆ ಬಡ್ಡಿ ದರದಲ್ಲಿ ಸಾಲವನ್ನ ವಿತರಣೆ ಮಾಡಲಾಗುತ್ತೆ. ಈ ಒಂದು ಹಣವನ್ನ ಪಡೆದುಕೊಂಡು ಮಹಿಳೆಯರು ತಮ್ಮ ಸ್ವಂತ ಉದ್ಯಮವನ್ನ ಶುರು ಮಾಡಿಕೊಳ್ಳಬಹುದು ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ. ಒಂದು ಇಂಪಾರ್ಟೆಂಟ್ ಅಪ್ಡೇಟ್, ನಿಮಗೇನಾದ್ರೂ ಹಣ ಬಂದಿಲ್ಲ ಅಂದ್ರೆ ನೀವು ನಿಮ್ಮ ಒಂದು ಹೆಲ್ಪ್ ಲೈನ್ ನಂಬರ್ ಇದೆ ನೋಡಿ, ಗೃಹಲಕ್ಷ್ಮಿ ಹೆಲ್ಪ್ ಲೈನ್ ನಂಬರ್ಗೆ ಕರೆ ಮಾಡಬಹುದು, ಅಥವಾ ನಿಮ್ಮ ರೇಷನ್ ಕಾರ್ಡ್ ಮೇಲಿರೋ ನಿಮ್ಮ ಹೆಸರು ಹಾಗೂ ನಿಮ್ಮ ಬ್ಯಾಂಕ್ ಖಾತೆ ಮೇಲಿರೋ ನಿಮ್ಮ ಹೆಸರು ಒಮ್ಮೆ ಬಾರಿ ಚೆಕ್ ಮಾಡಿಕೊಳ್ಳಿ. ಅಂದ್ರೆ ಅಲ್ಲಿ ಎರಡು ಕೂಡ ಏನಾದರೂ ಮಿಸ್ ಮ್ಯಾಚ್ ಆಗಿದ್ರೆ, ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿದ್ರು ಕೂಡ ಹಣ ಬರೋದು ಸ್ವಲ್ಪ ತಡ ಆಗಬಹುದು ಅಂತ ಇಲ್ಲಿ ಹೇಳಲಾಗಿದೆ. ಅದು ಕೂಡ ಚೆಕ್ ಮಾಡಿಕೊಂಡು ಸರಿ ಮಾಡಿಕೊಳ್ಳಿ ವೀಕ್ಷಕರೇ. ಇನ್ನು BPL card ಇದ್ದವ್ರಿಗೂ ಕೂಡ ಒಂದು ಇಂಪಾರ್ಟೆಂಟ್ ಅಪ್ಡೇಟ್ ಇಲ್ಲಿ ಬಂದಿದೆ. ಇನ್ ಮುಂದೆ ಯಾರಾದ್ರೂ ಪಡಿತರ ಚೀಟಿದಾರರು ವಿತರಿಸಲಾಗಿದ್ದ ಒಂದು ಆಹಾರ ಧಾನ್ಯವನ್ನ ಸಂಗ್ರಹಣೆ ಮಾಡಿ ಮಾರಾಟ ಮಾಡಿದ್ರೆ ಮುಕ್ತ ಮಾರುಕಟ್ಟೆ ದರದಷ್ಟು ದಂಡವನ್ನ ಹಾಕೋದಾಗಿ ಇಲ್ಲಿ ಇಲಾಖೆ ಮುಂದಾಗಿದೆ. ಅಂದ್ರೆ ತುಂಬಾ ಜನರು ಸರ್ಕಾರದಿಂದ ಕೊಡ್ತಾ ಇರೋ ಪಡಿತರವನ್ನ ಪಡೆದುಕೊಂಡು ಮಾರುಕಟ್ಟೆಯಲ್ಲಿ ಹೋಗಿ ಅದನ್ನ ಮಾರಾಟ ಮಾಡಿ ಹಣವನ್ನ ಪಡೆದುಕೊಳ್ತಾ ಇದ್ದಾರೆ. ಇದು ತಪ್ಪು, ಇದು ಅಪರಾಧ ಅಂತಾನೂ ಕೂಡ ಹೇಳಲಾಗ್ತಾ ಇದೆ ವೀಕ್ಷಕರೇ. ಹೀಗಾಗಿ ಸರ್ಕಾರ ಕೊಟ್ಟಿರೋ ಪಡಿತರವನ್ನ ಸ್ವಂತ ಬಳಕೆಗೆ ಉಪಯೋಗ ಮಾಡಬೇಕು, ಹಣಕ್ಕಾಗಿ ಬೇರೆಯವರಿಗೆ ಮಾರಾಟ ಮಾಡುವಂತೆ ಇಲ್ಲ ಅಂತ ಇಲ್ಲಿ ಸರ್ಕಾರ ಒಂದು ಖಡಕ್ ರೂಲ್ಸ್ ಅನ್ನ ಹಾಕಿರುವಂತದ್ದು. ಒಂದು ವೇಳೆ ಯಾರಾದ್ರೂ ಈ ಕೆಲಸ ಮಾಡಿದ್ರೆ ಅವರ ಒಂದು ದಂಡ ಹಾಕಲಾಗುತ್ತೆ. ಅಂದ್ರೆ ಅವರಿಗೆ ಒಂದು ಮುಕ್ತ ಮಾರುಕಟ್ಟೆಯಲ್ಲಿ ಎಷ್ಟು ಇರುತ್ತೆ ಅದರ ಹಣ ಅಷ್ಟು ಕೂಡ ಇಲ್ಲಿ ದಂಡವನ್ನ ಹಾಕಲಾಗುತ್ತೆ ಅಂತ ಇಲ್ಲಿ ಹೇಳಲಾಗಿದೆ. ವಿತರಿಸಲಾಗಿದ್ದ ಆಹಾರ ಧಾನ್ಯಗಳನ್ನ ಹಣಕ್ಕಾಗಿ ಪಡಿತರ ಚೀಟಿದಾರರು ಮಾರಾಟ ಮಾಡುವುದಾಗಲಿ ಅಥವಾ ಸಂಗ್ರಹಣೆ ಮಾಡುವುದು ಕಂಡು ಬಂದಲ್ಲಿ ಅಂತಹ ಪಡಿತರ ಚೀಟಿದಾರರಿಗೆ ವಿತರಿಸಲಾಗಿದ್ದ ಆಹಾರ ಧಾನ್ಯಗಳ ಮುಕ್ತ ಮಾರುಕಟ್ಟೆ ದರಕ್ಕೆ ದಂಡವನ್ನ ಹಾಕಲಾಗುವುದು ಮತ್ತು ಸದರಿ ಪಡಿತರ ಚೀಟಿಯನ್ನ 6 ತಿಂಗಳ ಅವಧಿವರೆಗೂ ರದ್ದು ಮಾಡೋದಾಗಿ ಜಿಲ್ಲಾಧಿಕಾರಿಯವರು ತಿಳಿಸಿದ್ದಾರೆ. ಅಂದ್ರೆ 6 ತಿಂಗಳವರೆಗೂ ಅವರಿಗೆ ಪಡಿತರ ಕೂಡ ಕೊಡೋದಿಲ್ಲ ಮತ್ತೆ ದಂಡ ಕೂಡ ಹಾಕ್ತಾರೆ ಅಂತ ಇಲ್ಲಿ ಹೇಳಲಾಗಿದೆ. ಇನ್ನು ಎರಡನೇದಾಗಿ ಮುಖ್ಯವಾಗಿ ವೀಕ್ಷಕರೇ, ಯಾರೆಲ್ಲ ನಕಲಿ ದಾಖಲೆ ಸೃಷ್ಟಿ ಮಾಡಿ ಮತ್ತು ಶ್ರೀಮಂತರು BPL card ಯೋಜನೆಗಳನ್ನ ಪಡೆದುಕೊಂಡಿದ್ದಾರೆ ನೋಡಿ, ಒಟ್ಟು 4,09,000 ಕಾರ್ಡುಗಳನ್ನ ಸದ್ಯಕ್ಕೆ ಸರ್ಕಾರ BPL card ಅನ್ನ ಡಿಲೀಟ್ ಮಾಡಿದೆ. ಅವರ ಹೆಸರನ್ನ ತೆಗೆದು ಹಾಕಲಾಗಿದೆ. ಅಂದ್ರೆ APL ಕಾರ್ಡ್ಗೆ ವರ್ಗಾವಣೆಯನ್ನ ಮಾಡಲಾಗಿದೆ. ಇಲ್ಲಿ 4 ಲಕ್ಷ ಜನರಿಗೆ ದಂಡವನ್ನ ಯಾವ ತರ ಹಾಕಬೇಕು, ಎದಕ್ಕಂದ್ರೆ ಅವರೆಲ್ಲರೂ ಕೂಡ ಅನರ್ಹರು ಅಂತ ಇಲ್ಲಿ ಸರ್ಕಾರ ಹೇಳ್ತಾ ಇದೆ. ತಿಂಗಳಿಗೆ ಲಕ್ಷಾಂತರ ರೂಪಾಯಿ ದುಡಿಯುವವರು ಕೂಡ ಇಲ್ಲಿ BPL card ಪಡೆದುಕೊಂಡಿದ್ದಾರೆ. ವರ್ಷಕ್ಕೆ ಕೋಟ್ಯಾಂತರ ರೂಪಾಯಿ ಸಂಪಾದನೆ ಮಾಡೋರು ಕೂಡ BPL card ಪಡೆದುಕೊಂಡಿದ್ದಾರೆ ಅಂತ ಹೇಳಲಾಗಿದ್ದು, ಅದೇ ತರ ಸ್ವಂತಕ್ಕೆ ಕಾರು ಇದ್ದವರು, 7.5 ಎಕರೆಗೂ ಹೆಚ್ಚು ಭೂಮಿ ಇದ್ದವರು ಕೂಡ BPL card ಅನ್ನ ಪಡೆದುಕೊಂಡಿದ್ದಾರೆ ವೀಕ್ಷಕರೇ. ಇಂಥವರಿಗೆ ದಂಡ ಹಾಕಲು ಇಲಾಖೆ ಮುಂದಾಗಿದೆ. ಇಷ್ಟು ವರ್ಷ ಅವರು ಪಡೆದುಕೊಂಡಿರುವ ಪಡಿತರವನ್ನ ಮುಕ್ತ ಮಾರುಕಟ್ಟೆ ದರಕ್ಕೆ ಒಂದು ಲೆಕ್ಕ ಹಾಕಿ ದಂಡವನ್ನು ವಸೂಲಿ ಮಾಡಲಾಗುತ್ತೆ. ಇನ್ನು BPL card ಅಡಿಯಲ್ಲಿ ಯಾವುದಾದ್ರೂ ಯೋಜನೆಗಳ ಲಾಭವನ್ನು ಪಡೆದುಕೊಂಡಿದ್ರೆ ಅದಕ್ಕೂ ಕೂಡ ದಂಡವನ್ನ ಹಾಕಲಾಗುತ್ತೆ ಅಂತ ಹೇಳಲಾಗಿದೆ. ಕೆಲವೊಬ್ಬರು ಈಗ ಸ್ವಯಂ ಪ್ರೇರಿತರಾಗಿ ತಮ್ಮ BPL card cancel ಮಾಡಿ ಅಂತ ಅರ್ಜಿಯನ್ನ ಹಾಕ್ತಾ ಇದ್ದಾರೆ. ಅಂತವರ ಕಾರ್ಡು ಕೂಡ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ಜೊತೆಗೆ ಇಷ್ಟು ವರ್ಷ ಅವರು ಪಡೆದುಕೊಂಡಿರುವ ಒಂದು ಪಡಿತರಕ್ಕೆ ಲೆಕ್ಕ ಹಾಕಲಾಗುತ್ತೆ. ಮತ್ತೆ ಇಷ್ಟು ವರ್ಷ ಅವರು BPL card ಎದಕ್ಕೆ ಪಡೆದುಕೊಂಡಿದ್ರು, ಅದಕ್ಕೆ ಒಂದು ಉತ್ತರವನ್ನ ಕೊಡಬೇಕು. ಆ ಒಂದು ಉತ್ತರವನ್ನ ಕರೆಕ್ಟ್ ಆಗಿ ಕೊಟ್ಟರೆ ದಂಡ ಇರೋದಿಲ್ಲ. ಏನಾದ್ರೂ ಉತ್ತರ ಕೊಡಿಲ್ಲ ಅಂದ್ರೆ ಅದಕ್ಕೆ ದಂಡ ಇರುತ್ತೆ ಅಂತ ವೀಕ್ಷಕರೇ. ಬನ್ನಿ, ಈಗ ಮತ್ತೊಂದು ಬಿಗ್ ಅಪ್ಡೇಟ್ ಕೂಡ ಬರ್ತಾ ಇದೆ. ಆ ಗ್ಯಾಸ್ ಸಿಲಿಂಡರ್ ಉಚಿತವಾಗಿ ಯಾವ ತರ ಪಡೆದುಕೊಳ್ಬೇಕು? ಹೌದು ವೀಕ್ಷಕರೇ, ಕೇಂದ್ರ ಸರ್ಕಾರ ಪ್ರಧಾನಮಂತ್ರಿಯವರ ಉಜ್ವಲ ಒಂದು ಯೋಜನೆ ಅಡಿಯಲ್ಲಿ ಬಡ ಮಹಿಳೆಯರಿಗೆ LPG cylinder ಸಂಪರ್ಕ ನೀಡುವ ಮೂಲಕ ಕ್ರಾಂತಿ ಮಾಡ್ತಾ ಇದೆ. 25 ಕೋಟಿ ಫಲಾನುಭವಿಗಳಿಗೆ ಈ ಬಾರಿ ಮತ್ತೆ ಹೊಸ ಒಂದು ಕನೆಕ್ಷನ್ ಕೊಡದಾಗಿ ಹೇಳಲಾಗಿದೆ. ಕರ್ನಾಟಕ ಸೇರಿದಂತೆ ದೇಶಾದ್ಯಂತ BPL card ಇದ್ದ ಮಹಿಳೆಯರಿಗೆ ಅಡುಗೆ ಅನಿಲವನ್ನ ಪೂರೈಕೆ ಮಾಡುವ ಗುರಿ ಹೊಂದಿದೆ ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ಇದು ಯಾವ ಮಹಿಳೆಯರಿಗೆ ಸಿಗಲಿದೆ? ಎಲ್ಲರಿಗೂ ಕೂಡ ಸಿಗುತ್ತಾ? ಈ ಹಿಂದೆ ಅಡುಗೆಗಾಗಿ ಮನೆಗಳಲ್ಲಿ ಒಂದು ಒಲೆಯನ್ನ ಬಳಕೆ ಮಾಡ್ತಾ ಇದ್ರು, ಒಲೆ ಬಳಕೆ ಮಾಡ್ತಾ ಇದ್ರು. ಈ ಸಾಂಪ್ರದಾಯಿಕ ಅಡುಗೆ ವಿಧಾನದಿಂದ ಮಹಿಳೆಯರ ಆರೋಗ್ಯದ ಮೇಲೆ ಪರಿಣಾಮ ಬೀರ್ತಾ ಇತ್ತು. ಇದನ್ನ ಮನಗೊಂಡ ಕೇಂದ್ರ ಸರ್ಕಾರ ಪ್ರತಿ ಕುಟುಂಬಕ್ಕೆ LPG cylinder ಸೇರಿ ಒದಗಿಸುವ ಗುರಿಯನ್ನು ಹಾಕಿಕೊಂಡಿದೆ. ಇದಕ್ಕಾಗಿ ಮನೆ ಬಾಗಿಲಿಗೆ ಪೂರೈಕೆ ಮಾಡ್ತಾ ಇದ್ದ ಗ್ಯಾಸ್ ಸಿಲಿಂಡರ್ ಅಲ್ಲಿ ಉಜ್ವಲ ಯೋಜನೆ ಅಂತ ಹೆಸರನ್ನ ಜಾರಿ ಮಾಡಲಾಗಿದ್ದು, ಈ ಒಂದು ಉಜ್ವಲ ಯೋಜನೆಯಡಿಯಲ್ಲಿ 14.2 ಕೆಜಿಯ ಮನೆಗೆ ಬಳಸುವ ಗ್ಯಾಸ್ ಸಿಲಿಂಡರ್ನ ಕೇಂದ್ರ ಸರ್ಕಾರ ಕೊಡಲಿದೆ. ಮತ್ತೆ ₹300 ಇಲ್ಲಿ ಸಬ್ಸಿಡಿ ಕೂಡ ಕೊಡಲಾಗುತ್ತೆ ವೀಕ್ಷಕರೇ. ಹೌದು, ನಿಮ್ಮ ಹತ್ರ ಆಧಾರ್ ಕಾರ್ಡ್ ಮತ್ತು ರೇಷನ್ BPL card ಮತ್ತು ಬ್ಯಾಂಕ್ ಪಾಸ್ಬುಕ್ ಇರಬೇಕು. ನಂತರ ನೀವು ನಿಮ್ಮ ಒಂದು ಹತ್ತಿರದ ಇಂಡಿಯನ್ HP ಅಥವಾ ಭಾರತ್ ಗ್ಯಾಸ್ ಏಜೆನ್ಸಿಗೆ ಹೋಗಿ ಒಂದು ಫಾರ್ಮ್ ಆಯಿಲ್ ಅನ್ನ ಫಿಲ್ ಮಾಡಬೇಕಾಗುತ್ತೆ. ನಂತರ ಮೊದಲ ಕನೆಕ್ಷನ್ ನಿಮಗೆ ಮೊದಲ ಸಿಲಿಂಡರ್ ಫ್ರೀ ಆಗಿ ಸಿಗುತ್ತೆ. ನಂತರ ಎರಡನೇ ರಿಫಿಲ್ ಮಾಡಿದ್ರೆ ಸಬ್ಸಿಡಿ ₹300 ನೇರವಾಗಿ ನಿಮ್ಮ ಖಾತೆಗೆ ಬರುತ್ತೆ ವೀಕ್ಷಕರೇ. ಅಂದ್ರೆ ಇಲ್ಲಿ ಇಂಪಾರ್ಟೆಂಟ್ ಆಗಿ ಮೊದಲ ಒಂದು ಸಿಲಿಂಡರ್ ಉಜ್ವಲ ಯೋಜನೆಯಡಿಯಲ್ಲಿ ಉಚಿತವಾಗಿ ಸಿಗುತ್ತೆ. ಎರಡನೇ ಸಿಲಿಂಡರ್ ಇಂದ ಹಿಡಿದು ಎಲ್ಲ ಸಿಲಿಂಡರ್ಗೂ ಕೂಡ ₹300 ಸಬ್ಸಿಡಿ ಉಜ್ವಲ ಯೋಜನೆಯಡಿಯಲ್ಲಿ ಸಿಗಲಿದೆ. BPL card ಇದ್ರೆ PM ಉಜ್ವಲ ಯೋಜನೆ ಮೂಲಕ LPG connection ಮತ್ತು ಸಿಲಿಂಡರ್ ಕೂಡ ಸಿಗುತ್ತೆ. ಇದಕ್ಕೆ ಆಧಾರ್ card, ration card, bank passbook ತೆಗೆದುಕೊಂಡು ಹೋಗಿ ಗ್ಯಾಸ್ ಏಜೆನ್ಸಿಗೆ ಭೇಟಿ ಕೊಟ್ಟು ಅಲ್ಲಿ ಅಪ್ಲೈ ಮಾಡಬೇಕು ಅಂತ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ಬನ್ನಿ, ಈಗ ಮತ್ತೊಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಕೂಡ ಬರ್ತಾ ಇದೆ. ಬಂಗಾರದ ಬೆಲೆ ಬಗ್ಗೆನೂ ಕೂಡ ಅಪ್ಡೇಟ್ ಬಂದಿದೆ. ಹೌದು, ಬಂಗಾರದ ಬೆಲೆ ಈಗ 2 ದಿನದಲ್ಲಿ ಒಟ್ಟು ₹3500 ಅಷ್ಟು ಇಳಿಕೆಯಲ್ಲಿ ಕಂಡಿರುವಂತದ್ದು ವೀಕ್ಷಕರೇ. ಇಲ್ಲಿ ಸದ್ಯಕ್ಕೆ ಈಗ 1 ಗ್ರಾಮ್ ₹12,508. ಅಂದ್ರೆ 10 ಗ್ರಾಮ್ಗೆ ನೀವು 24 ಕ್ಯಾರೆಟ್ ಚಿನ್ನ ಹಾಕಿದ್ರೆ, ಲೆಕ್ಕ ಹಾಕಿದ್ರೆ ₹1,25,080 ಆಗಿದೆ. ಇಲ್ಲಿ ₹1,30,000 ಮತ್ತೆ ಟಚ್ ಆಗೋಕೆ ಬಂದಿತ್ತು. ಮತ್ತೆ ಈಗ ಇಲ್ಲಿ ₹3,000 ಅಷ್ಟು ಇಳಿಕೆ ಕಂಡು ಈಗ ₹1,25,008 ಆಗಿರುವಂತದ್ದು. ಇಲ್ಲಿ ಮುಖ್ಯವಾಗಿ ಎರಡನೇದಾಗಿ 22 ಕ್ಯಾರೆಟ್ ಗೋಲ್ಡ್, 22 ಕ್ಯಾರೆಟ್ ಗೋಲ್ಡ್ ಕೂಡ ₹11,465 ಗ್ರಾಮ್ ಆಗಿದೆ. ಇನ್ನು ಈ 18 ಕ್ಯಾರೆಟ್ ಗೋಲ್ಡ್ ಕೂಡ ₹9,381 1 ಗ್ರಾಮ್ಗೆ ಆಗಿರುವಂತದ್ದು ವೀಕ್ಷಕರೇ. ಇಲ್ಲಿ ಮುಂದಿನ ಬರೋ ದಿನಗಳಲ್ಲಿ ಮದುವೆ ಸೀಸನ್ ಶುರುವಾಗೋದ್ರಿಂದ ಮತ್ತೆ ಬೆಲೆಯಲ್ಲಿ ಏರಿಕೆನೂ ಆಗ್ಬೋದು, ಇಳಿಕೆನೂ ಆಗ್ಬೋದು. ಆದ್ರೆ ಎಲ್ಲ ಕೂಡ ಇಂಟರ್ನ್ಯಾಷನಲ್ ಮಾರ್ಕೆಟ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಅದೇ ತರ ಬೆಳ್ಳಿ ಕೂಡ ಈಗ ಮತ್ತೆ 1,69,000 ರೂಪಾಯಿ ಆಗಿದೆ. ಇಲ್ಲಿ ಬೆಳ್ಳಿ 1 ಕೆಜಿಗೆ 1,95,000 ರೂಪಾಯಿ ಆಗಿ, 22 ದಿನಗಳಲ್ಲಿ 1,51,000 ರೂಪಾಯಿ ಆಗಿ, ಈಗ ಮತ್ತೆ 1,69,000 ರೂಪಾಯಿ ಆಗಿದೆ. ಅಂದ್ರೆ ಕಳೆದ ಒಂದು ವಾರದಲ್ಲಿ ಬೆಳ್ಳಿ 1 ಕೆಜಿ ಮೇಲೆ ಬರೋಬ್ಬರಿ ಇಲ್ಲಿ 19,000 ರೂಪಾಯಿಯಷ್ಟು ಏರಿಕೆಯಲ್ಲಿ ಕಂಡಿರುವಂತದ್ದು. ಇನ್ನು ಆಧಾರ್ ಕಾರ್ಡ್ ಹಾಗೂ ಪ್ಯಾನ್ ಕಾರ್ಡ್ ಬಗ್ಗೆನೂ ಕೂಡ ಒಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ವೀಕ್ಷಕರೇ. ಡಿಸೆಂಬರ್ 31 ಕೊನೆಯ ದಿನಾಂಕವಾಗಿರುತ್ತೆ. ನಿಮ್ಮ ಪ್ಯಾನ್ ಕಾರ್ಡ್ ಆಧಾರ್ ಕಾರ್ಡ್ಗೆ ಕಡ್ಡಾಯವಾಗಿ ಲಿಂಕ್ ಮಾಡಲೇಬೇಕು. ಇದು ಕಡ್ಡಾಯ. ಒಂದು ವೇಳೆ ಯಾರು ಮಾಡೋದಿಲ್ಲ ಅವರಿಗೆ ದಂಡ ಬೀಳಬಹುದು, ಅಥವಾ ಅವರ ಪ್ಯಾನ್ ಕಾರ್ಡ್ ನಿಷ್ಕ್ರಿಯವಾಗಿ ಅವರ ಪ್ಯಾನ್ ಕಾರ್ಡ್ಗೆ ಲಿಂಕ್ ಇರುವ ಬ್ಯಾಂಕ್ ಅಕೌಂಟ್ನಲ್ಲಿ ಯಾವುದೇ ರೀತಿ ಟ್ರಾನ್ಸಾಕ್ಷನ್ ಕೂಡ ಆಗೋದು ಸಾಧ್ಯವಿಲ್ಲ. ಅಂದ್ರೆ ಈಗ ಬ್ಯಾಂಕ್ ಅಕೌಂಟ್ ಅಲ್ಲಿ ನೀವು ಪ್ಯಾನ್ ಕಾರ್ಡ್ ಲಿಂಕ್ ಮಾಡೋದು ಕಡ್ಡಾಯ. ಇನ್ಕಮ್ ಟ್ಯಾಕ್ಸ್ ತೆರಿಗೆ, IT returns, GST ಎಲ್ಲದಕ್ಕೂ ಕೂಡ ಪ್ಯಾನ್ ಕಾರ್ಡ್ ಕಡ್ಡಾಯ ಮಾಡಲಾಗಿದೆ. ಒಂದು ವೇಳೆ ನೀವೇನಾದ್ರೂ ಪ್ಯಾನ್ ಕಾರ್ಡ್ ಅನ್ನ ಆಧಾರ್ ಕಾರ್ಡ್ಗೆ ಲಿಂಕ್ ಮಾಡಿಲ್ಲ ಅಂದ್ರೆ ಪ್ಯಾನ್ ಕಾರ್ಡು ನಿಷ್ಕ್ರಿಯವಾಗಿ ಹೋಗುತ್ತೆ. ಈ ಪ್ಯಾನ್ ಕಾರ್ಡ್ ನಿಷ್ಕ್ರಿಯವಾದರೆ ವೀಕ್ಷಕರೇ, ನಿಮ್ಮ ಬ್ಯಾಂಕ್ನಲ್ಲಿ ಹಣ ಟ್ರಾನ್ಸ್ಫರ್ ಆಗಲ್ಲ, ಹಣ ಜಮೆ ಆಗಲ್ಲ, ವಿಡ್ರಾಲ್ ಕೂಡ ಆಗೋದು ಕಷ್ಟಕರವಾಗುತ್ತೆ. ನೋ your customer ಅಂದ್ರೆ KYC ಕೂಡ ಅನ್ಕಂಪ್ಲೀಟ್ ಅಂತ ಬರುತ್ತೆ, ಇನ್ಕಂಪ್ಲೀಟ್ ಅಂತ ಬರುತ್ತೆ. ಸೊ ನೀವು ಕೂಡ ಇನ್ಕಮ್ ಟ್ಯಾಕ್ಸ್ ವೆಬ್ಸೈಟ್ಗೆ ಹೋಗ್ಬಿಟ್ಟು ಅಲ್ಲಿ ಲಿಂಕ್ ಆಧಾರ್ ಅಂತ ಆಪ್ಷನ್ ಇರುತ್ತೆ. ನಂತರ ನಿಮ್ಮ ಪ್ಯಾನ್ ಕಾರ್ಡ್ ಮತ್ತು ಆಧಾರ್ ಕಾರ್ಡ್ ನಂಬರ್ ಅನ್ನ ಎಂಟರ್ ಮಾಡಿಬಿಟ್ಟು ನಿಮ್ಮ ಹೆಸರು ಮತ್ತು ನಿಮ್ಮ ಒಂದು ಜನ್ಮ ದಿನಾಂಕವನ್ನ ಕರೆಕ್ಟ್ ಆಗಿ ಒಂದು ಎಂಟರ್ ಅನ್ನ ಮಾಡಿ. ನಂತರ ನಿಮ್ಮ ಆಧಾರ್ ಕಾರ್ಡ್ಗೆ ಲಿಂಕ್ ಇರುವ ಒಂದು ಮೊಬೈಲ್ ನಂಬರ್ಗೆ OTP ಬರುತ್ತೆ. ಅದನ್ನ OTP submit ಮಾಡಿ. ಈಗ ಸರ್ಕಾರ 1000 ರೂಪಾಯಿ ಲಿಂಕಿಂಗ್ ಫೀ ಅನ್ನ ಮಾಡಿದೆ. ಯಾರೆಲ್ಲ ಇಷ್ಟು ವರ್ಷ ಲಿಂಕ್ ಮಾಡಿಲ್ಲ ನೋಡಿ, ಅವರು ಈಗ 1000 ರೂಪಾಯಿ ಹಣವನ್ನ ಕೊಟ್ಟು ಲಿಂಕ್ ಮಾಡಬೇಕು ಅಂತಾನೂ ಕೂಡ ಇಲ್ಲಿ ಹೇಳಲಾಗುತ್ತೆ. ಒಂದು ವೇಳೆ ಲಿಂಕ್ ಮಾಡಿಲ್ಲ ಅಂದ್ರೆ ಪ್ಯಾನ್ ಕಾರ್ಡ್ ಇನ್ಆಕ್ಟಿವ್ ಆಗುತ್ತೆ, bank account, demat account, share market account ಎಲ್ಲ ಕೂಡ ಸ್ಟಾಪ್ ಆಗುತ್ತೆ. TDS ಕೂಡ 20% ಡಿಡಕ್ಟ್ ಆಗುತ್ತೆ ಅಂತ ಹೇಳಲಾಗಿದೆ. ಬನ್ನಿ ವೀಕ್ಷಕರೇ, ಈಗ ಮತ್ತೊಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ವಾಟ್ಸ್ಆಪ್ ನಲ್ಲಿ ಈಗ RTO application ಒಂದು ಸ್ಕ್ಯಾಮ್ ಅನ್ನ ನಡೀತಾ ಇದೆ. ಹೌದು, ಏನಾಗಿದೆ ಅಂದ್ರೆ ಅನ್ನೋನ್ ನಂಬರ್ ಇಂದ ತುಂಬಾ ಜನರಿಗೆ RTO ಕಡೆಯಿಂದ ಒಂದು ಮೆಸೇಜ್ ಬರ್ತಾ ಇದೆ ಅಂತೆ. ಇದು ಕಳ್ಳರ ಒಂದು ಆಟ ಅಂತಾನೆ ಹೇಳ್ಬೋದು. ಈ ಒಂದು ಅಪ್ಲಿಕೇಶನ್ ಏನಾದ್ರೂ ನೀವು ಡೌನ್ಲೋಡ್ ಮಾಡಿದ್ರೆ ಇದು RTO original application ಅಲ್ಲ, ಇದು ಡೂಪ್ಲಿಕೇಟ್ ಅಪ್ಲಿಕೇಶನ್ ಆಗಿರುತ್ತೆ. ಈ ಅಪ್ಲಿಕೇಶನ್ ವಾಟ್ಸ್ಆಪ್ ಅಲ್ಲಿ ಡೌನ್ಲೋಡ್ ಮಾಡಿದಾಗ ನಿಮ್ಮ ಮೊಬೈಲ್ ಅಲ್ಲಿ ಒಂದು ಮಾಲ್ವೇರ್ ಇನ್ಸ್ಟಾಲ್ ಆಗುತ್ತೆ. ನಂತರ ನಿಮ್ಮ ಒಂದು ಮೊಬೈಲ್ ಫೋನ್ ಹ್ಯಾಕ್ ಆಗುತ್ತೆ. ನಿಮ್ಮ ಮೊಬೈಲ್ಗೆ ಬರುವ SMS, OTP ಎಲ್ಲ ಕೂಡ ಅವರ ಫೋನ್ಗೆ ಹೋಗುತ್ತೆ. ನಿಮ್ಮ ಬ್ಯಾಂಕ್ ಅಕೌಂಟ್ ಕೂಡ ಅವರು ಲಾಗಿನ್ ಮಾಡಿ ಅವರ ಕಡೆಯಿಂದ ಟ್ರಾನ್ಸಾಕ್ಷನ್ ಮಾಡ್ತಾರೆ. ಸೊ ವೀಕ್ಷಕರೇ, ವಾಟ್ಸ್ಆಪ್ ನಲ್ಲಿ ಬರುವ ಅಪ್ಲಿಕೇಶನ್ಗಳನ್ನ ಯಾರಾದ್ರೂ ನಿಮಗೆ ದಂಡ ಕಟ್ಟೋ ಹಾಗೆ ಒಂದು RTO ಕಡೆಯಿಂದ ಏನಾದರೂ ಒಂದು ವಾಟ್ಸ್ಆಪ್ ಅಲ್ಲಿ ಅಪ್ಲಿಕೇಶನ್ ಬಂದ್ರೆ ಅದನ್ನ ಡೌನ್ಲೋಡ್ ಮಾಡಿಕೊಳ್ಳಬೇಡಿ ವೀಕ್ಷಕರೇ, ತುಂಬಾ ಎಚ್ಚರವಾಗಿರಿ. ಇವತ್ತಿಗೆ ಇಷ್ಟ ಆಗಿತ್ತು ವಿಡಿಯೋ. ಇಷ್ಟ ಆದ್ರೆ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.